ಶಿಡ್ಲಘಟ್ಟದ ಕುಂದಲಗುರ್ಕಿಯಲ್ಲಿ ಅಂಬೇಡ್ಕರ್ ಬಾಬು ಜಗಜೀವನ್ ರಾಂ ಜಯಂತಿ, ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಭಾಗಿ. ಜನಸಾಮಾನ್ಯರಲ್ಲಿ, ಅದರಲ್ಲೂ ಮಹಿಳೆಯರಲ್ಲಿ ಅರಿವು ಮೂಡಿಸೋದೇ ನಮ್ಮ ಮಹಿಳಾ ಆಯೋಗದ ಮುಖ್ಯ ಉದ್ದೇಶವಾಗಿದ್ದು, ಆ ಕೆಲಸವನ್ನ ಆಯೋಗದಿಂದ ಪರಿಣಾಮಕಾರಿಯಾಗಿ ಮಾಡ್ತಿದ್ದೇವೆ ಅಂತ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಕುಂದಲಗುರ್ಕಿ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಜಗಜೀವನ್ ರಾಮ್ ಬಳಗದಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಮಾಜಿ ಉಪಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಅಂಬೇಡ್ಕರ್ ಅದೊಂದು ಹೆಸರು ಮಾತ್ರವಲ್ಲ, ಅದೊಂದು ಕ್ರಾಂತಿ, ಅದೊಂದು ಅರಿವು, ಅದೊಂದು ಬೆಳಕು. ಹಾಗಾಗಿ ಜನಸಾಮಾನ್ಯರಲ್ಲಿ, ಅದರಲ್ಲೂ ಮುಖ್ಯವಾಗಿ ಮಹಿಳೆಯರಲ್ಲಿ ಅರಿವು ಮೂಡಿಸೋದು ಮಹಿಳಾ ಆಯೋಗದ ಮುಖ್ಯ ಉದ್ದೇಶವಾಗಿದ್ದು, ಆ ಕೆಲಸವನ್ನ ಪರಿಣಾಮಕಾರಿಯಾಗಿ ಮಾಡಲಾಗ್ತಿದೆ ಎಂದರು. ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣವು ಜನರನ್ನು ಒಂದುಗೂಡಿಸುವ ಒಂದು ದೊಡ್ಡ ಮತ್ತು ಪರಿಣಾಮಕಾರಿಯಾದ ಸಾಮಾಜಿಕ ವೇದಿಕೆಯಾಗಿದ್ದು, ಅದನ್ನು ಬಳಸಿಕೊಂಡು ನಮ್ಮ ಮಹಿಳಾ ಆಯೋಗವು ಮಹಿಳೆಯರಲ್ಲಿ ಅರಿವು ಮೂಡಿಸುವ ಕೆಲಸ ಮಾಡಲಾಗ್ತಿದೆ. ಪ್ರಶ್ನಿಸುವ ಮನೋಭಾವ ಬೆಳಿಬೇಕು, ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿಸಿಕೊಳ್ಬೇಕು, ಅದುವೇ ಅಂಬೇಡ್ಕರ್ ಅವರು ಹೇಳಿದ ಬದುಕು. ಆ ನಿಟ್ಟಿನಲ್ಲಿ ನಾನು ಕೂಡ ನಡೆಯುವ ಹೆಣ್ಣುಮಗು, ನಾನು ಸತ್ಯದ ದಾರಿಯಲ್ಲಿ ಸಾಗ್ತಿದ್ದೇನೆ, ನಿಮ್ಮನ್ನ ಕೂಡ ಕರೆದೊಯ್ತೇನೆ ಎಂದರು. ಮಹಿಳಾ ಆಯೋಗ ಇದೆ ಎಂಬುದು ಕೂಡ ಎಷ್ಟೋ ಮಂದಿಗೆ ಗೊತ್ತಿರಲಿಲ್ಲ, ಸಾಮಾಜಿಕ ಜಾಲತಾಣದಿಂದ ಗೊತ್ತಾಗುವಂತಾಗಿದೆ. ನಮ್ಮ ಆಯೋಗದ ಎಲ್ಲ ಕಾರ್ಯಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಒಬ್ಬರಿಂದ ಒಬ್ಬರಿಗೆ ತಿಳಿತಾ ಇದ್ದು, ಅದು ನಮ್ಮನ್ನ ಇನ್ನಷ್ಟು ಕಾರ್ಯನಿರ್ವಹಿಸಲು ಉತ್ತೇಜಿಸುತ್ತಿದೆ ಎಂದರು. ಕಾರ್ಯಕ್ರಮಕ್ಕೂ ಮುನ್ನ ಗೊಲ್ಲಹಳ್ಳಿ ವೃತ್ತದಿಂದ ಮಹಿಳೆಯರು ಕಳಶ ಹೊತ್ತು ಮೆರವಣಿಗೆ ನಡೆಸುವ ಮಹಿಳಾ ಆಯೋಗದ ಅಧ್ಯಕ್ಷನಿಗೆ ಕುಂಭ ಸ್ವಾಗತ ಕೋರಿದ್ರು. ಅಂಬೇಡ್ಕರ್ ಪುತ್ಥಳಿಗೆ ಹೂವಿನ ಹಾರ ಹಾಕಿ ಪುಷ್ಪ ನಮನ ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ಜನಪದ ಅಕಾಡೆಮಿ ಅಧ್ಯಕ್ಷ Gollahalli Shivaprasad, tahsildar B N Swamy, E O Hemavathi, circle inspector Srinivas, C D P O Vidya Vastrad, K M Venkatesh, ಯುವ ಮುಖಂಡ ಕುಂದಲಗುರ್ಕಿ ಮುನೀಂದ್ರ, ಕೆಎಸ್ ಅರುಣ್ ಕುಮಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಹೇಮಾವತಿ, ಉಪಾಧ್ಯಕ್ಷರಾದ Muniraju, P D O T Adilakshmi, Anand, Chandrashekar, Pramod, Venkatesh, dairy Narasimhappa, ಗ್ರಾಮ ಪಂಚಾಯಿತಿಯ ಇನ್ನಿತರ ಮುಖಂಡರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಮಾರೇನಹಳ್ಳಿ ವಿಜಯನಗರ, ಅವಾಗ ಬೆಂಗಳೂರಲ್ಲಿರೋ ವಿಜಯನಗರ ಮಾರೇನಹಳ್ಳಿ, ನಮ್ಮೂರ್ ಪಕ್ಕ ತಿಮ್ಮೇನಹಳ್ಳಿ, ಹೊಸಳ್ಳಿ, ಅತ್ಗುಪ್ಪೆ ಎಲ್ಲ ಹಳ್ಳಿ. ನನಗೀಗ ಐವತ್ತು ವರ್ಷ. ಅಂದ್ರೆ ಅವತ್ತಿನ ಕಾಲಕ್ಕೆ ಸಿಟಿ ಆದ್ರೂ ಸ್ವಲ್ಪ ಹಳ್ಳಿ ತರಾನೇ ಎಲ್ಲಾನು. ನಮ್ಮ ಅಜ್ಜಿಯವ್ರ ಊರು ಬಂದು ಹೆಗಡೆ ನಗರ ತಾವು ಕೊತ್ನೂರು, ನಾಗನಹಳ್ಳಿ ನಮ್ಮೂರು, ನಮ್ಮ ತಾಯಿಯವ್ರ ಊರು. ಸೊ ನಾನು ನಿಮ್ಮಂಗೇನೆ ನಮ್ಮ ಅಜ್ಜಿ ಜೊತೆ ಈಗ್ಲೂ ಅವಾಗ ರಜಕ್ಕೆ ನಾನು ನಮ್ಮ ಅಜ್ಜಿ ಊರಿಗೆ ಹೋದ್ರೆ ರೇಡಿಯೋ ಇತ್ತು, ಟಿವಿ ನಾನು ಹತ್ತನೇ ಕ್ಲಾಸಲ್ಲಿ ಇದ್ದಾಗೇನೋ ಟಿವಿ ಬಂತು. ನಮ್ಮ ಇಡೀ ಆ ಊರಿಗೆ ನಮ್ಮ ನಮ್ಮ ಅಜ್ಜಿ ಮನೆಯಲ್ಲೇ ಟಿವಿ ಇದ್ದಿದ್ದು. ಅಂದ್ರೆ ಟೈಮ್ ಪಾಸ್ ಮಾಡಕ್ಕೆ ನಮ್ಮಜ್ಜಿ ನಮ್ಗೆ ಹಾಡುಗಳು ಹೇಳ್ಕೊಡೋಳು. ನಾನು ಮದುವೆಯಲ್ಲಿ ಸೋಬಾನೆ ಹಾಡ್ತಾರಲ್ಲ, ಹಸೆ ಹಾಡಾಡ್ತಾರೆ, ಹಕ್ಕಿ ಕುಟ್ಟಬೇಕಾದ್ರೆ ಹಾಡು ಹೇಳ್ತಾರೆ, ಅದೆಲ್ಲ ನಮ್ಮ ಅಜ್ಜಿ ನನಗೆ ಕಲ್ಸ್ಕೊಟ್ಟಿದ್ಲು. ಈಗಲೂ ನಾನು ಆಡ್ತೀನಿ ಅದನ್ನೆಲ್ಲ. ಅಂದ್ರೆ ಆ ಅಲ್ಲಿ ನಮ್ಮ ಈ ಯಾವ ಊರು ಜಾಸ್ತಿ ಬಂದಿರೋದು? ಎಲ್ಲ ತಾಲೂಕವರು, ಹದಿನೆಂಟು ಶಾಲೆ ಚಿಕ್ಕಬಳ್ಳಾಪುರ ಜಿಲ್ಲೆಗ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನಮ್ಮ ಶಿಡ್ಲಘಟ್ಟ ತಾಲೂಕು ಮಕ್ಕಳೇನೆ ಅಂತೆ ಈ ಸಲ ಎಲ್ಲ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡಿರೋದು. ಎಷ್ಟು ಹೆಮ್ಮೆ ಅಲ್ವಾ? ಆ ಓದಬೇಕು ಅವಾಗ್ಲೇನೆ ನೋಡಿ. ನಾನು ಡಾಕ್ಟರ್ ಆದೆ, ನಂತರ ರಾಜಕಾರಣಕ್ಕೆ ಬಂದೆ, ರಾಜಕಾರಣದಲ್ಲಿ ಕೆಲಸ ಮಾಡಿದೆ, ಟಿವಿಯಲ್ಲಿ ಬಂದೆ ಮಾತಾಡ್ಕೊಂಡು. ಅಂದ್ರೆ ನಾನು ನನ್ನನ್ನು ಸ್ಪೋಕ್ಸ್ ಪರ್ಸನ್ ಮಾಡಿದ್ರು. ನಾನು ಕಷ್ಟಪಟ್ಟು ಬಂದಿದ್ದೀನಿ, ಎಲ್ಲ ಸುಲಭ ಅಲ್ಲ. ತಂದೆ ಇಲ್ಲ ನನಗೆ, ಇಪ್ಪತ್ತು ವರ್ಷ ಆಯ್ತು ನಮ್ಮಪ್ಪ ಇಲ್ಲ. ರಾಜಕಾರಣದಲ್ಲಿ ಒಂದು ಹೆಣ್ಣು ಮಗಳು ಬೆಳಿಬೇಕು ಅಂತಂದ್ರೆ ತಂದೆ ಇರಬೇಕು, ಇಲ್ಲ ಮನೆಯವ್ರು ರಾಜಕಾರಣದಲ್ಲಿ ಇರಬೇಕು, ಎರಡೂ ಇಲ್ಲ ನನ್ನಲ್ಲಿ. ನನಗೆ ನಿಮ್ಮ ಪ್ರೀತಿನೇ, ನಿಮ್ಮ ನಿಮ್ಮ ಒಂದು ನಂಬಿಕೆ ಇದೆಯಲ್ಲ, ನಿಮ್ಮ ವಿಶ್ವಾಸನೇ ನನ್ನ ಶಕ್ತಿ. ನನಗೆ ಬೇಕಾದಷ್ಟು ಜನ ಬೇಕಾದ ಹೇಳ್ತಾರೆ. ನಾನು ಎಲ್ಲ ನಾನು ಮಾತಾಡೋ ಪ್ರತಿಯೊಂದನ್ನು ವಿಡಿಯೋ ಆಗಿ ಅದು ನೀವೆಲ್ಲ ನನ್ನನ್ನು ಗುರ್ತಿಡ್ದಿದ್ದು ಇವತ್ತು ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ನೋಡೆ ಎಲ್ಲರೂ ಹೇಳ್ತಿದ್ರು. ಅಜ್ಜಿ ಹೇಳಿದ್ರು ನನಗೆ, ಅವ್ವ ನಿನ್ನನ್ನು ನಾನು ವಿಡಿಯೋದಲ್ಲಿ ನೋಡ್ತೀನಿ, ಇವತ್ತು ನಿನ್ನನ್ನು ನೋಡಿದೆ. ಎಷ್ಟೋ ಜನ ಅದನ್ನ ಆಡ್ಕೋತಾರೆ. ನೋಡ್ರಿ, ಮಹಿಳಾ ಆಯೋಗದ ಒಂದು ದೊಡ್ಡ ಉದ್ದೇಶನೇ ಅರಿವನ್ನ ತರೋದು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂದ್ರೆ ಬರೀ ಹೆಸರಲ್ಲ ರೀ, ಅದು ಒಂದು ಕ್ರಾಂತಿ, ಅದು ಒಂದು ಬೆಳಕು, ಅದು ಒಂದು ಅರಿವು. ಮಹಿಳಾ ಆಯೋಗದ ಒಂದು ದೊಡ್ಡ ಪ್ರಾಮುಖ್ಯತ ಕೆಲಸನೇ ಜನರಲ್ಲಿ ಅರಿವು ಮೂಡಿಸೋದು. ಇವತ್ತು ಸೋಷಿಯಲ್ ಮೀಡಿಯಾ ಬಹಳ ದೊಡ್ಡ ಪ್ಲಾಟ್ಫಾರ್ಮ್ ರೀ. ಹಾಗಾಗಿ ಖಂಡಿತ ನಾವು ಮಾಡೋ ಕೆಲಸ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬರುತ್ತೆ. ನನ್ನ ಜನಕ್ಕೆ ಅಲ್ಲಿ ತಿಳುವಳಿಕೆ ಬರಬೇಕು, ಅರಿವು ಬರಬೇಕು, ಪ್ರಶ್ನೆ ಕೇಳಬೇಕು, ಅಭಿವೃದ್ಧಿ ತಗೋಬೇಕು, ಯೋಜನೆಗಳನ್ನ ಪಡ್ಕೋಬೇಕು. ಅಲ್ಲೇ ನಿಜವಾದ ಅಂಬೇಡ್ಕರ್ ಬದುಕೋದು. ನಾನು ಆ ಒಂದು ದಾರಿಯಲ್ಲೇ ನಡೆಯುವಂತ ಹೆಣ್ಮಗಳು. ಯಾರೇನ್ ಬೇಕಾದ ಅನ್ಕೊಳ್ಳಿ, I don't care. ನಾನು ಸತ್ಯದ ದಾರಿಯಲ್ಲಿ ನಡೆಯೋಳು ಅಷ್ಟೇ. ನಾವು ನಮ್ಮ ಸಿ ನನಗೆ ಗೊತ್ತಿರ್ಲಿಲ್ಲ ನನಗೆ ಗೊತ್ತಿರ್ಲಿಲ್ಲ ಮಹಿಳಾ ಆಯೋಗ ಅಂತ ಒಂದು ಆಯೋಗ ಇದೆ ಅಂತ. ಹೌದು, ಇವತ್ತು ಸೋಷಿಯಲ್ ಮೀಡಿಯಾನ ಆಯೋಗ ಬಹಳ ಪವರ್ಫುಲ್ ಆಗಿ ಯೂಸ್ ಮಾಡ್ತಾ ಇದೆ. ಎಷ್ಟೋ ಜನ ಮಹಿಳೆಯರು ನನ್ನ ಬಂದು ಹೇಳ್ತಾರೆ, ಮೇಡಮ್ ನಾನು ನಿಮ್ಮ ಹತ್ರ ಬರೋದೇ ಇಲ್ಲ, ನನ್ನ ಮನೆಯವ್ರಿಗೆ ಹೇಳ್ತೀನಿ, ಕುಡಿದು ಬಂದು ಹೊಡಿತಾ ಇರ್ತಾನೆ, ಆಯೋಗದ ಅಧ್ಯಕ್ಷೆಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಅಂದ್ರೆ ಮಾರನೇ ದಿನದಿಂದನೇ ಹೊಡೆಯೋದ್ ನಿಲ್ಲಿಸ್ತಾನೆ ಅಂತ ಹೇಳಿದಾಗ ನನ್ಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ?
ಎಷ್ಟೋ ಜನ ಎಷ್ಟೋ ಜನ ನಾನು ಹೇಳೋಕ್ಕಾಗೋದಿಲ್ಲ. ಇವತ್ತು ನಾನು ಮನೆಯಿಂದ ಆಚೆ ಬರ್ಬೇಕಾದ್ರೆ ಒಂದು ಹೆಣ್ಮಗಳು ಬಂದಿದ್ಲು. ಮದುವೆ ಆಗಿ ಬರೀ ಆರು ತಿಂಗಳು ಆಗಿದೆ. ಸಂಶಯ ಪಡೋದು, ರಾತ್ರಿ ಎಲ್ಲ ಅವಳನ್ನ ಕಚ್ಚೋದು, ಮೈಯೆಲ್ಲ ಕಚ್ಚೋದು. ಹೌದ್ರಿ, ನಾನು ಹೇಳ್ತೀನಿ, ನನ್ನ ಮಹಿಳೆಯರು ಹಿಂಸೆಗೆ ಒಳಗಾಗಬಾರ್ದು. ಹಿಂಸೆ ಆದಾಗ ಮೊದಲು ನೀವು ನಿಮ್ಮ ತಂದೆ ತಾಯಿಗೆ ಹೇಳಬೇಕು. ನಿಂತ್ಕೊಳ್ಳದೆ ಹೋದ್ರು ನಂತರ ಬರೋದು ಪೊಲೀಸ್ ಸ್ಟೇಷನ್, ನಂತರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಪೂರ್ತಿ ಒಂದು ಕಾವಲು ಸಮಿತಿ ಅಂತಾನೆ ಇರುತ್ತೆ. ಎಷ್ಟೇ ಹೊಡಿಲಿ ಹೆಣ್ಮಗಳಿಗೆ, ಕಡೆಗೆ ನನಗೆ ಏನ್ ಹೇಳ್ತಾಳೆ ಗೊತ್ತಾ, ಬಿಟ್ಬಿಡ್ತೀಯನ ಗಂಡನ್ನ ಅಂತಂದ್ರೆ ಅವಳು ಹೇಳೋದು ಒಂದು ಮಾತು, ಮೇಡಮ್ ನಾನು ಬಿಡೋದಿಲ್ಲ, ಅವನ್ನ ಕರೆದು ಬುದ್ಧಿ ಹೇಳಿ ಮೇಡಮ್, ನಾನು ಅವನ ಜೊತೆನೇ ಬದುಕಬೇಕು ಮೇಡಮ್ ಅಂತ ಹೇಳ್ತಾಳೆ. ಆ ಒಂದು ಸಾಂತ್ವನ ಹೇಳೋದಿಕ್ಕೇನೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಒಂದು ಕಾವಲು ಸಮಿತಿ ಅಂತಿದೆ. ಇವಾಗ ನಮ್ಮ ಇಲ್ಲಿ ಯಾರು ಕಾವಲು ಸಮಿತಿ ಇರೋದು? ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ಯಾರಿದ್ದೀರಾ? ಬನ್ನಿ, ನೀವು ಬನ್ನಿ, ನಿಂತ್ಕೋಬೇಕು, ನಮ್ಮ ಜನಕ್ಕೆ ಪರಿಚಯ ಆಗ್ಬೇಕು. ನಾನು ಬಂದಿದ್ದ ಉದ್ದೇಶನೇ ಅದಕ್ಕೆ. ನೀವು ನನ್ನ ಕರ್ಕೊಂಬಂದ್ರಿ, ಇಷ್ಟು ದೊಡ್ಡ ವೇದಿಕೆ ಮಾಡಿದ್ರಿ, ಇದು ಮುಖ್ಯ ಅಲ್ಲ. ನಾನು ಬಂದು ಹೋದ ನಂತರ ನಮ್ಮ ಅಧಿಕಾರಿ ಯಾರು, ಅವ್ರ ನಂಬರ್ ಏನು, ನಮಗ್ ಸಮಸ್ಯೆ ಆದ್ರೆ ನಾನು ಯಾರಿಗೆ ಫೋನ್ ಮಾಡಬೇಕು, ಯಾರನ್ನೋಗಿ ಕೇಳಬೇಕು. ಇದು ನಿಜವಾದ ಅಂಬೇಡ್ಕರ್ ಆಚರಣೆ, ಹೌದಾ ಇಲ್ವಾ? ಹಾ ಹಾ ನಿನ್ನ ಹೆಸರು, ನಿನ್ನ ನಂಬರ್ ಹೇಳವ.
Vidya A Vastra, C D P O, nine eight double four.
ನೀವೆಲ್ಲ ಮೊಬೈಲ್ ಇಟ್ಕೊಂಡಿದ್ದೀರಲ್ಲ, ಓಪನ್ ಮಾಡ್ರಿ ನೋಡಿ. ಸರ್ಕಾರ ನೋಡಿ, ನಮ್ಮ ಹೆಣ್ಮಕ್ಳು ಇಲ್ಲ ಇಲ್ಲ ಅಂತಾರೆ, ಇಲ್ದಿದ್ರೆ ಬರ್ಕಳ್ರಿ. ಏ ಗಂಡ್ ಮಕ್ಳ್ರ ಅಣ್ಣ ತಮ್ದಿರ ಎಲ್ಲ ಬರ್ಕಳ್ರ, ಬರ್ಕೊಂಡು ನಿಮ್ ತಾ ಕೊಡ್ತೀರೋ ಇಲ್ಲೋ, ಮತ್ ಕಂಪ್ಲೇಂಟ್ ಅವ್ರ ಹತ್ರನೇ ಹೋಗ್ಬೇಕಲ್ಲ. ತಾಯಿಗಳು ಅಂತ ಹತ್ರು. ಯಾಕವ್ವ ಅಂತಂದ್ರೆ, ಮೇಡಮ್ ನಮ್ಮ ಮಕ್ಳು ಓದಿದ್ರೆ ಸಾಲ ಸೋಲ ಮಾಡಿ, ಕೂಲಿ ಕೆಲಸ ಮಾಡಿ, ಎಲ್ಲಾದ್ರೂ ಹೋಗಿ ಫ್ಯಾಕ್ಟ್ರಿ ಕೆಲಸ ಮಾಡಿ, ನಾನು ನನ್ನ ಗಂಡ ಇಬ್ರು ಓದಿಸ್ತೀವಿ ಮೇಡಮ್. ಮೊಬೈಲಲ್ಲಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಯಾರ್ದಾದ್ರೂ ಸಂಘ ಮಾಡ್ಬಿಟ್ಟು ಎಲ್ಲೋ ಹೋಗ್ಬಿಟ್ಟಿರ್ತಾರೆ ಮೇಡಮ್, ಗೊತ್ತೇ ಆಗೋದಿಲ್ಲ ಮೇಡಮ್. ನಾನು ಹೇಳಿದೆ, ಹಂಗನ್ಬಿಟ್ಟು ನೀವು ಮಾಡಬಾರ್ದ್ರಿ, ನೀವು ತಿಳುವಳಿಕೆ ಹೇಳ್ಬೇಕು ಆ ಮಕ್ಕಳಿಗೆ ಅಂತ. ನಾನು ಯಾಕೆ ಹೇಳ್ತಾ ಇದ್ದೀನಿ ಈ ಮಾತಂದ್ರೆ, ಎಲ್ರು ನೀವು ನನ್ನಂಗೆ ಆಗ್ಬೇಕಾ ಬೇಡವಾ? ಯಾರ ಹತ್ರ ಕೈ ಚಾಚಬೇಕಾ ನಾವು? ಅದಕ್ಕೆ ನಾನೊಂದು ಸಣ್ಣ ಕತೆ ಹೇಳ್ಬಿಟ್ಟು ಅಲ್ಲಿ ಕ್ಲೋಸ್ ಮಾಡ್ತೀನಿ. ಏ ನಿಮ್ಗೂ ಐತೆ ಕಣ್ರೋ, ನೀವೇನಾದ್ರು ಲವ್ ಗಿವು ಅಂತ ಓದೋ ವಯಸ್ಸಲ್ಲಿ ಹೋದ್ರೆ ಇಪ್ಪತ್ತೆರಡನೇ ವರ್ಷದಲ್ಲಿ ಈ ಕಡೆ ಒಂದ್ ಕೂಸು ಈ ಕಡೆ ಒಂದ್ ಕೂಸು ಹಿಡ್ಕೊಂಡು ಬಸ್ ಸ್ಟ್ಯಾಂಡ್ ಅಲ್ಲಿ ಸೀಟಿಗೆ ಖರ್ಚಿಫ್ ಹಾಕ್ಬೇಕಾಗತ್ತೆ. ಚೆನ್ನಾಗಿ ಓದ್ಬೇಕು. ಶಿಕ್ಷಣನೇ ಶಿಕ್ಷಣ ದೊಡ್ಡ ಅಸ್ತ್ರ. ಶಿಕ್ಷಣ ಹುಲಿ ಹಾಲಿನಂತೆ. ಹುಲಿ ಹಾಲು ಕುಡ್ದವರು ಗರ್ಜಿಸಲೇಬೇಕು, ಅಂಬೇಡ್ಕರ್ ತರ.
ಇಲ್ಲ ಅಂದ್ರೆ ಎಂಥದಿಲ್ಲ. ಅದಕ್ಕೆ ಶಿಕ್ಷಣ is very very important. Especially ನಮ್ಮ ಮಕ್ಕಳಿಗೆ ಹೇಳ್ತಾ ಇದ್ದೀನಿ, ಟ್ರೈನ್ ಹತ್ತುತ್ತೀರಾ, ಬೆಂಗಳೂರಿಂದ ಕನ್ಯಾಕುಮಾರಿಗೆ ಹೋಗ್ಬೇಕು ನೀವು. ಬೆಂಗಳೂರಿಂದ ಎಲ್ಲೋಗ್ಬೇಕು? ಇರ್ಲಿ, ನಮಗೂ ಕೋಪ ಇದೆ, ಹಂಗಂದ್ರೆ ತಾಯಿ ಹೃದಯ ಇಲ್ವಾ ನಂಗೆ? ಎಲ್ಲಿ ಎಲ್ಲಿ ಬೇಕು ಅಲ್ಲಿ ಕೋಪ ಇರಬೇಕು, ಎಲ್ಲಿ ಬೇಕು ಅಲ್ಲಿ ಪ್ರೀತಿ ಇರಬೇಕು, ಎಲ್ಲಿ ಬೇಕೋ ಅಲ್ಲಿ ತಾಳ್ಮೆ ಇರಬೇಕು. ಇಲ್ದಿದ್ರೆ ಎಲ್ಲಾ ಕಡೆ ಪ್ರೀತಿ ಮಾಡ್ಕೊಂಡು ಆಯ್ತು ಆಯ್ತು ಅಂತಂದ್ರೆ ಕೆಲಸ ಆಗತ್ತಾ? ಆಗುದಿಲ್ಲಪ್ಪ. ಅದು ಪೊಲೀಸ್ ಇಲಾಖೆ ಅಂದ್ರೆ, ಇಲ್ಲ ಅಂದ್ರೆ ಉತ್ತರ ಪ್ರದೇಶ ಆಗ್ಬಿಡ್ತಿತ್ತು ಕರ್ನಾಟಕ. ನೀವೆಲ್ಲ ಹಂಗಿರೋದಕ್ಕೆ ಇವತ್ತು ಕರ್ನಾಟಕ ಇಡೀ ದೇಶದಲ್ಲೇ ನಂಬರ್ ಒನ್ ಸ್ಥಾನದಲ್ಲಿದೆ. ಅದು ನಮ್ಮ ಪೊಲೀಸ್ ಇಲಾಖೆಯಿಂದಾನೆ. ಅದನ್ನು ನಾವು ಒಪ್ಕೋಬೇಕು. ಬರೀ ಪೊಲೀಸ್ ಅವ್ರನ್ನ ಬೈಯೋದಲ್ಲ, ಅವರಷ್ಟು ಸ್ಟ್ರಿಕ್ಟ್ ಆಗಿದ್ದಾರೆ ಅಂತ ಹೇಳಿನೇ ಇವತ್ತು ನಮ್ಮ ರಾಜ್ಯ ಎಲ್ಲ ರಾಜ್ಯಗಳಿಗೆ ಕಂಪೇರ್ ಮಾಡಿದಾಗ ನಮ್ಮ ರಾಜ್ಯನೂ ಸುರಕ್ಷಿತವಾಗಿದೆ. ಮತ್ತೆ ಪೋಕ್ಸೋ, ಎಷ್ಟು ಜನ ತಂದೆ ತಾಯಿಗಿದೆಲ್ಲ ಪ್ರಶ್ನೆ. ಹದಿನೆಂಟು ವರ್ಷಕ್ಕೆ ಮುಂಚೆನೆ ಮದುವೆ ಮಾಡ್ಬಿಡ್ತಿದ್ದೀರಾ? ಕೈ ಎತ್ತಿ. ತಾಯಿ ತಂದೆ ಎಲ್ಲರೂ ಕೈ ಎತ್ತಬೇಕು. ತಾಯಿಗಳು ಅಂತ ಹತ್ರು. ಯಾಕವ್ವ ಅಂತಂದ್ರೆ, ಮೇಡಮ್ ನಮ್ಮ ಮಕ್ಕಳು ಓದಿದ್ರೆ ಸಾಲ ಸೋಲ ಮಾಡಿ ಕೂಲಿ ಕೆಲಸ ಮಾಡಿ ಎಲ್ಲಾದ್ರೂ ಹೋಗಿ ಫ್ಯಾಕ್ಟ್ರಿ ಕೆಲಸ ಮಾಡಿ ನಾನು ನನ್ನ ಗಂಡ ಇಬ್ರು ಓದಿಸ್ತೀವಿ ಮೇಡಮ್. ಮೊಬೈಲಲ್ಲಿ ಫೇಸ್ಬುಕ್ಕು ಇನ್ಸ್ಟಾಗ್ರಾಮು ಯಾರ್ದಾದ್ರೂ ಸಂಘ ಮಾಡಿಬಿಟ್ಟು ಎಲ್ಲೋ ಹೋಗ್ಬಿಟ್ಟಿರ್ತಾರೆ ಮೇಡಮ್, ಗೊತ್ತೇ ಆಗೋದಿಲ್ಲ ಮೇಡಮ್. ನಾನು ಹೇಳಿದೆ, ಹಂಗನ್ಬಿಟ್ಟು ನೀವು ಮಾಡಬಾರ್ದ್ರಿ, ನೀವು ತಿಳುವಳಿಕೆ ಹೇಳ್ಬೇಕು ಆ ಮಕ್ಕಳಿಗೆ ಅಂತ. ನಾನು ಯಾಕೆ ಹೇಳ್ತಾ ಇದ್ದೀನಿ ಈ ಮಾತಂದ್ರೆ, ಎಲ್ರು ನೀವು ನನ್ನಂಗೆ ಆಗ್ಬೇಕಾ ಬೇಡವಾ? ಯಾರ ಹತ್ರ ಕೈ ಚಾಚಬೇಕಾ ನಾವು? ಅದಕ್ಕೆ ನಾನೊಂದು ಸಣ್ಣ ಕತೆ ಹೇಳ್ಬಿಟ್ಟು ಅಲ್ಲಿ ಕ್ಲೋಸ್ ಮಾಡ್ತೀನಿ. ಏ ನಿಮ್ಗೂ ಐತೆ ಕಣ್ರೋ, ನೀವೇನಾದ್ರು ಲವ್ ಗಿವು ಅಂತ ಓದೋ ವಯಸ್ಸಲ್ಲಿ ಹೋದ್ರೆ ಇಪ್ಪತ್ತೆರಡನೇ ವರ್ಷದಲ್ಲಿ ಈ ಕಡೆ ಒಂದ್ ಕೂಸು ಈ ಕಡೆ ಒಂದ್ ಕೂಸು ಹಿಡ್ಕೊಂಡು ಬಸ್ ಸ್ಟ್ಯಾಂಡ್ ಅಲ್ಲಿ ಸೀಟಿಗೆ ಖರ್ಚಿಫ್ ಹಾಕ್ಬೇಕಾಗತ್ತೆ. ಚೆನ್ನಾಗಿ ಓದ್ಬೇಕು. ಶಿಕ್ಷಣನೇ ಶಿಕ್ಷಣ ದೊಡ್ಡ ಅಸ್ತ್ರ. ಶಿಕ್ಷಣ ಹುಲಿ ಹಾಲಿನಂತೆ. ಹುಲಿ ಹಾಲು ಕುಡ್ದವರು ಗರ್ಜಿಸಲೇಬೇಕು ಅಂಬೇಡ್ಕರ್ ತರ. ಇಲ್ಲ ಅಂದ್ರೆ ಎಂಥದಿಲ್ಲ. ಅದಕ್ಕೆ ಶಿಕ್ಷಣ is very very important. Especially ನಮ್ಮ ಮಕ್ಕಳಿಗೆ ಹೇಳ್ತಾ ಇದ್ದೀನಿ, ಟ್ರೈನ್ ಹತ್ತುತ್ತೀರಾ, ಬೆಂಗಳೂರಿಂದ ಕನ್ಯಾಕುಮಾರಿಗೆ ಹೋಗ್ಬೇಕು ನೀವು. ಬೆಂಗಳೂರಿಂದ ಎಲ್ಲೋಗ್ಬೇಕು? ದೂರಿದೀವಿ ಮೇಡಮ್. ಫೀಸ್ ಕಡಿಮೆ ಮಾಡಿಸಿ ಮೇಡಮ್ ಹೇಳ್ಬಿಟ್ಟು ಒಂದು ಲೆಟ್ರ್ ಕೊಡಿ ಮೇಡಮ್, ಕೊಡೋಣ. ನಿಮ್ಮ ಅಧಿಕಾರ ಐತಲ್ಲವಾ, ಫಸ್ಟ್ ಅದು ತಗೊಳ್ರಿ.
ಇಂಜಿನಿಯರಿಂಗ್ ಓದೋ ಮಕ್ಕಳಿಗೆ ಎಷ್ಟು ಕೊಡ್ತಾರೆ ವರ್ಷಕ್ಕೆ? ಅರವತ್ತು ಸಾವಿರ. ಮೆಡಿಕಲ್ ಓದೋ ಮಕ್ಕಳಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ವರ್ಷಕ್ಕೆ. ಎಷ್ಟು? ಹಾ, K S I A S. ಇವಾಗ ನಮ್ಮ ತಹಶೀಲ್ದಾರ್ ಇದ್ದಾರೆ. ತಹಶೀಲ್ದಾರ್ ತುಂಬಾ ಒಳ್ಳೆಯವ್ರಿ, ಬನ್ರಿ, ಪರಿಚಯ ಆಗ್ಬೇಕು ಬನ್ರಿ ನೀವು. ಆ, ಪರಿಚಯ ಇದಾರ ಅಂದ್ರೆ ಯಾರು ಜನರ ಒಟ್ಟಿಗೆ ಇರ್ತಾರೆ ನೋಡ್ರಿ, ನಾವು ಪರಿಚಯ ಮಾಡ್ಕೊಡೋ ಅವಶ್ಯಕತೆನೇ ಇಲ್ಲ. ನಮಗ್ ಗೊತ್ತಾಗ್ಬಿಡುತ್ತೆ ಒಂದ್ ಊರಿಗೆ ಹೋದಾಗ ಊರ್ನಲ್ಲಿ ಅಭಿವೃದ್ಧಿ, ಜನರ ಜ್ಞಾನ ಎಲ್ಲ ತಿಳ್ಕೊಂಡ್ರೆ ಗೊತ್ತಾಗುತ್ತೆ ಸರ್ಕಾರ ಅಧಿಕಾರಿಗಳು ಎಷ್ಟು ಆಕ್ಟಿವ್ ಆಗಿ ಆ ಊರಲ್ಲಿದ್ದಾರೆ ಅಂತ. ನೀವು I A S K S ಬರಿಬೇಕು ಇವತ್ತು, ಅದೇ ಅಲ್ಲ, ನೀವು ನಮ್ಮ ಮಕ್ಳು ಆಗ್ಬೇಕು, ನಮ್ಮೂರಿಗೆ ನಮ್ಮೂರಿನ ಅಧಿಕಾರಿಗಳಾಗಬೇಕು. ಅವಾಗ ನೋಡ್ರಿ ಸ್ವರ್ಗ. ನಮ್ಮೂರಲ್ಲೆಲ್ಲ ಅಧಿಕಾರಿಗಳಾಗ್ತೀರಾ? ಆಗ್ತೀರಾ? ಅವೇ ಆಗ್ತೀನಿ, ಆ ಆಗ್ತಾಳಂತೆ ಅಂತ. I A S K S coaching ತಗೋಬೇಕು ಅಂದ್ರೆ ಅದಕ್ಕೂ ಸಹ ಉಚಿತವಾಗಿ ತರಬೇತಿ ಕೊಡುತ್ತೆ. ಡೆಲ್ಲಿಲೂ ಹೋಗಿ ಓದ್ಕೋಬಹುದು ಅಂತಂದ್ರೆ ಅದಕ್ಕೂ ಸಹ ನಿಮಗೆ ಪ್ರತಿ ತಿಂಗಳು ಹದಿನೈದು ಸಾವಿರ ನಿಮ್ ಖರ್ಚಿಗೆ ಓದ್ಕೊಳ್ಳಿ ಅಂತ ಸಹ ಸರ್ಕಾರ ಕೊಡುತ್ತೆ. ಒಂದೂವರೆ ಲಕ್ಷ ಫೀಸು ಸಹ ಕಟ್ಟತ್ತೆ. ಇಷ್ಟೆಲ್ಲ ಕೊಟ್ಟಿದ್ದಾರೆ. ಆದ್ರೆ ನನ್ನ ಜನಕ್ಕೆ ಗೊತ್ತೇ ಇಲ್ವಲ್ಲಪ್ಪ. ಇನ್ಮೇಲೆ ನಂಗೆ ಗೊತ್ತಿಲ್ಲ, ನಮ್ಮ ಮಕ್ಕಳೆಲ್ಲ ಇನ್ಮೇಲೆ ಅಂಬೇಡ್ಕರ್ ಮಕ್ಕಳು, ನಿಜವಾದ ಅರ್ಥದಲ್ಲಿ ಅಂಬೇಡ್ಕರ್ ಮಕ್ಕಳು. ದೀಪ ಹಚ್ಚಿದೀವಿ, ಏನದ್ರ ಅರ್ಥ? ಸುಮ್ನೆ ದೀಪ ಹಚ್ಚಿಲ್ಲಪ್ಪ, ನಾವು ಮಕ್ಕಳನ್ನೆಲ್ಲ ಕರೆಸಿ ಸುಮ್ನೆ ದೀಪ ಹಚ್ಚಿಲ್ಲ ನಾನು. ಅದು ಅರಿವಿನ ಬೆಳಕು. ಇನ್ನು ಮುಂದೆ ಯಾವ್ರಿದು? ಕುಂಡಲ್ ಕುಂಡಲ ಗುರ್ಕಿಯಲ್ಲಿ ಜ್ಞಾನದ ಬೆಳಕು ಅರಿಯತ್ತೆ. ಅರಿಯತ್ತಾ ಇಲ್ವಾ? ಅಂಬೇಡ್ಕರ್ ಅಂದ್ರೆ ಅಭಿಮಾನ. ಈ ಕುಂಡ್ಲಗುರ್ಕಿಯಲ್ಲಿ ಇಡೀ ಕರ್ನಾಟಕಕ್ಕೆ ಹೋಗಬೇಕು, ಎಲ್ಲರೂ ನಿಮ್ಮಂಗಾಗಬೇಕು, ಎಲ್ಲ ಅಂಬೇಡ್ಕರ್ ಮಗಳ ಮಕ್ಕಳಾಗಬೇಕು. ಅಂಬೇಡ್ಕರ್ ಮಕ್ಕಳು ಅಂದ್ರೆ ಜ್ಞಾನದ ಸಂಕೇತ, ಅರಿವಿನ ಸಂಕೇತ, ಹೋರಾಟದ ಸಂಕೇತ. ಗುಲಾಮ್ಗಿರಿ ಅಲ್ಲ. ಏನಲ್ಲ? ಗುಲಾಮಗಿರಿ ಅಲ್ಲ. ಗುಲಾಮ್ಗಿರಿಯನ್ನ ಮೆಟ್ಟು ನಿಲ್ಲಬೇಕು ಅಂದ್ರೆ ಶಿಕ್ಷಣ ಬರಬೇಕು, ನಮ್ಮ ಹಕ್ಕುಗಳನ್ನ ನಾವು ತಿಳ್ಕೋಬೇಕು. ತಿಳ್ಕೊತೀರಾ? ಈಗ ನಮ್ಮ ಮಹಿಳೆಯರಿಗೆ ಸ್ಕೀಮ್ಸು ಯಾರು ಹೇಳ್ತೀರಮ್ಮ? ಊರಿನಲ್ಲಿ ಎಷ್ಟು ಶಾಲೆ ಇದೆಯಪ್ಪ ಅಂತ ಕೇಳಿದೆ. ಎಷ್ಟು ಶಾಲೆ ಇದೆ? ಎಲ್ಲಿದ್ದೀರಿ? ಒಂದು ಹೈಸ್ಕೂಲು, ಒಂದು ಪ್ರೈಮರಿ. ಅವ್ರು ಹೇಳ್ತಾ ಇದ್ರು, ಮೇಡಮ್ ನಾನೇ ಖುದ್ದಾಗಿ ಹೋಗಿ ಕ್ಲಾಸ್ ತಗೊಳ್ತೀವಿ. ಅವರು ತಹಶೀಲ್ದಾರ್ ಇಬ್ರು ಕನ್ನಡ ಶಾಲೆ ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಕ್ಲಾಸ್ ತಗೋ ಸ್ಪೆಷಲ್ ಕ್ಲಾಸ್ ತಗೊಳ್ತಾರಂತೆ. ಈ ಸಲ.
ಬಿ ಆರ್ ಅಂಬೇಡ್ಕರ್ ಮತ್ತೆ ಜಗಜೀವನ್ ರಾಮ್ ಬಳಗ ಕಡೆಯಿಂದ ಹಾಗೆ ನಮ್ಮ ಗ್ರಾಮಿಕ ಗೌರವ ಸಮರ್ಪಣೆಯನ್ನ ಮಾಡಲಾಗ್ತದೆ. ಎಲ್ಲರೂ ಕೂಡ ಚಪ್ಪಾಳೆಯ ತಟ್ಟುವುದರ ಮುಖೇನ ಅವರಿಗೆ ಗೌರವವನ್ನ ಸೂಚಿಸಬೇಕು ಅಂತ ಕೇಳ್ಕೊಳ್ತೀನಿ.
ಅವರ ಆ ಪ್ರತಿಯೊಂದು ಮಾತು ಕೂಡ ಕೆಲವೊಂದು ವಿಚಾರಗಳನ್ನ ತಿಳಿಸಿಕೊಟ್ಟಂತಹ ನಮ್ಮ ಗೊಲ್ಲಹಳ್ಳಿ ಶಿವಪ್ರಸಾದ್ ಸರ್ ಅವರಿಗೆ thank you so much. ಇಷ್ಟೊಂದು ಬಂದು.
ನಾನು ಆಲ್ರೆಡಿ ಡಿ ಸಿ ಅವ್ರಿಗೆ ಪತ್ರವನ್ನ ಬರೆದಿದ್ದೀನಿ, ಏನೆಲ್ಲ ನೀವು ಮಾಡಿದ್ದೀರಾ ಮಕ್ಕಳು. ಯಾಕಂದ್ರೆ ನಾನು ಇದಕ್ಕೆ ಮುಂಚೆನೆ ನಾನು ಚಿಕ್ಕಬಳ್ಳಾಪುರಕ್ಕೆ ಬಂದಾಗ ಇಲ್ಲಿಂದ ಹೆಣ್ಮಕ್ಳು ಕಾಣೆ ಆಗೋ ಸಂಖ್ಯೆ ಹೆಚ್ಚಾಗಿದೆ ಅಂತ ನಾನು ಆ ವರದಿಯನ್ನ ತಗೊಂಡಿದ್ದೆ. ಮತ್ತೆ ನಾನು ಆಯೋಗದಿಂದ ಅವ್ರಿಗೆ ಪತ್ರವನ್ನು ಬರೆದಿದ್ದೆ, ಏನೆಲ್ಲ ನೀವು ಮಾಡಿದೀರಾ ಅಂದ್ರೆ ಅದನ್ನ ತಡೆಗಟ್ಟಕ್ಕೆ. ಯಾಕಂದ್ರೆ ಟಾಸ್ಕ್ ಫೋರ್ಸ್ ಮಾಡ್ತಾರೆ, ಮತ್ತೆ ಕಳೆದಿರೋರು ಎಷ್ಟು ಜನನ ನೀವು ಕರ್ಕೊಂಬಂದಿದ್ದೀರಾ ಅದನ್ನೆಲ್ಲ ನಾನು ನಿಮ್ಗೆ ಅವ್ರ ಹತ್ರ ವರದಿ ತಗೊಂಡು ನಿಮ್ಗೆ ಆಕ್ಚುಲಿ ವಿತ್ ಡೇಟಾ ಸ್ಟ್ಯಾಟಿಸ್ಟಿಕ್ಸ್ ನಿಮಗೆ ಕೊಡ್ತೀನಿ.
ಸಿಗ್ತಾ ಇಲ್ಲ ಮೇಡಮ್. ಅಧಿಕಾರಿಗಳ ಈ ಒಂದು ಯಾರು ಸಹ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ಇದರ ಬಗ್ಗೆ.
ನಿರ್ಲಕ್ಷ್ಯ.
ಅಲ್ಲ, ಮೊದಲಿಗೆ ನಾನೇನು ಹೇಳೋದು ಗೊತ್ತಾ, ಇದು ಇವತ್ತಿಂದಲ್ಲ, ಇವತ್ ಇದು ಜಡ್ಗಟ್ಬಿಟ್ಟಿದೆ. ಅದನ್ನ ತಿಕ್ಕಿ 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 ತೊಳೆದಾಗ ಮಾತ್ರ ಅದು ಬೆಳ್ಳಕ್ ಆಗೋಕ್ ಸಾಧ್ಯ. ಸೊ ಅದು ಬರೀ ಒಬ್ಬರ ಶ್ರಮ ಇರೋದಿಲ್ಲ. ಇವತ್ತು ನನ್ನ ಜನ ಎತ್ತೆಚ್ಕೋಬೇಕು. ಈಗ ನಮ್ಮ ಮನೆ ಮುಂದೆ ರೋಡ್ ಹಾಕ್ತಾ ಇದ್ದಾರೆ ಅಂದ್ರೆ ನನ್ನ ಜವಾಬ್ದಾರಿನೂ ಇದೆ. ಯಾಕಂದ್ರೆ ಅದ್ರಲ್ಲಿ ನಮ್ ದುಡ್ಡು ಇದೆ, ನಮ್ ದುಡ್ಡೇ ಅದು, ಜನರ ದುಡ್ಡೇ ಅಲ್ವಾ. ನನ್ ಜನ ನಮ್ಮ ಊರ್ನಲ್ಲಿ ರೋಡ್ ಆಗ್ತಾ ಇದೆ ಅಂದ್ರೆ ಬಂದು ನಿಂತ್ಕೋಬೇಕು. ಎಷ್ಟು ಕ್ವಾಲಿಟಿ, ಎಷ್ಟು ಇಂಚ್ ರೋಡ್ ಆಗ್ತಾ ಇದ್ದಾರೆ, ಏನೆಲ್ಲ ಬೆರೆಸಿದ್ದಾರೆ, ಯಾವತ್ತುವರೆಗೂ ಎಲ್ಲಿಯವರೆಗೂ ನನ್ನ ಜನ ಅದ್ರ ಬಗ್ಗೆ ತಿಳ್ಕೊಳ್ಳೋದಿಲ್ಲ, ಪ್ರಶ್ನೆ ಮಾಡೋದಿಲ್ಲ, ಅಲ್ಲಿವರೆಗೂ ಬದಲಾವಣೆ ಅಸಾಧ್ಯ. ಇದು ನನ್ನ ಸಣ್ಣ ಉದಾಹರಣೆ ಅಷ್ಟೇ. ನನ್ನ ಮನೇಲಿ ನಲ್ಲಿ ಕೆಟ್ಟೋಗುತ್ತೆ, ನಾನು ಮಾಡಿಸ್ಕೋತೀನಿ. ಅದೇ ನನ್ನ ಊರಿನ ನಲ್ಲಿ ಸೋರೋಗ್ತಾ ಇರುತ್ತೆ, ನಾವು ಕೇರ್ ಮಾಡೋದಿಲ್ಲ. ಎಲ್ಲಿವರೆಗೂ ಅದು ನಂದೇ, ನಮ್ಮ ಹಣದಿಂದನೇ ಸರ್ಕಾರ ಇದನ್ನ ಮಾಡಿರೋದು. ಸರ್ಕಾರ ಅಧಿಕಾರಿಗಳು ಬಂದು ನೋಡ್ಬೇಕು, ಮಾಡ್ಲಿಲ್ಲ ಅಂದ್ರೆ ಮೇಲಿನ ಅಧಿಕಾರಿಗೆ ನಾವು ಹೋಗಿ ಕಂಪ್ಲೇಂಟ್ ಮಾಡಬೇಕು. ನಮ್ಮೂರಿನ ಕೆಲಸ ನಾವು ಮಾಡ್ಕೋಬೇಕು. ನಮ್ಗೆ ಏನ್ ಯೋಜನೆಗಳಿದೆ ಹೋಗಿ ನೋಡಿ, ಎಲ್ಲಾ ಗ್ರಾಮಗಳು ಹೋಗಿ ಕೇಳಿ. ನಮ್ ಪಿ ಡಿ ಒ ಬಂದಿಲ್ಲ, ನಮ್ಗೆ ಏನೇನ್ ಸಿಗ್ಬೇಕು ಸಿಕ್ಕಿಲ್ಲ, ಸಿ ಹೋಗಿ ಒಂದು ಕಂಪ್ಲೇಂಟ್ ಮಾಡಿ. ನಾವು ಎಲ್ಲಿಯವರೆಗೂ ಜನ ಅದನ್ನ ತಿಳ್ಕೊಳ್ಳಲ್ಲ, ಹೋಗಿ ಕೇಳಲ್ಲ, ಹೋಗಿ ಮಾಡಲ್ಲ. ಒಂದ್ಸಲ ಅಯ್ಯೋ ನಮ್ಮ ಊರಿನ ಜನ ನಾವು ಕೆಲಸ ಮಾಡಿಲ್ಲ ಅಂದ್ರೆ ಸೀದಾ ಕಂಪ್ಲೇಂಟ್ ಬರೀತಾರೆ, ಡಿ ಸಿ ಆಫೀಸ್ ಮುಂದೆ ಧರಣಿ ಕೂರ್ತಾರೆ ಅಂತ ಒಂದ್ಸಲ ಭಯ ಆಗ್ಲಿ, ಎಲ್ಲ ಅಧಿಕಾರಿಗಳು ಬಂದು ಪಟ್ ಪಟ್ನೆ ಕೆಲಸ ಮಾಡ್ತಾರೆ. ಹೋರಾಟ ನಮ್ಮ ಬದುಕಾಗ್ಬೇಕು. ಅದೇ ನಿಜವಾದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆಚರಣೆ.
ಮೇಡಮ್, ನೀವು ಅವಾಗೇ ಹೇಳಿದ್ರಿ ಹೆಣ್ಮಕ್ ಗಂಡು ಮಕ್ಕಳೆಲ್ಲ ಈಸಿಯಾಗಿ ಆಪ್ರೇಷನ್ ಮಾಡಿಸ್ಕೊಬೋದು ಅಂತೇಳಿ. ಹೆಣ್ಮಕ್ಳು ಆಪ್ರೇಷನ್ ಮಾಡೋಕ್ಕೆ ಆಸ್ಪತ್ರೆಗಳಲ್ಲಿ ಹತ್ತು ಸಾವಿರ ರೂಪಾಯಿ ಲಂಚ ಕೊಡ್ತಾ ಇದ್ದಾರೆ. ಈಗ ಗಂಡು ಮಕ್ಳಿಗೆ ಎಲ್ಲಿಂದ ತರ್ಬೇಕು ದುಡ್ಡು ಅಂತೇಳಿ.
ಅಯ್ಯೋ ನೋಡಿ, ನೀವು ಆ ಥರ ಪ್ರಶ್ನೆ ಮಾಡಬಾರ್ದು. ನೀವು ಯಾವಾಗಾದ್ರೂ ಅದನ್ನು ಕೇಳಿದಾಗ ನಾನು ಅದಕ್ಕೆ ಫಸ್ಟ್ ಆಫ್ ಆಲ್ ಲಂಚ ಇಸ್ಕೊಳ್ಳೋ ತಪ್ಪು. ಯಾವ ನಾನು ಇವಾಗ ಇಪ್ಪತ್ತಾರು ಜಿಲ್ಲೆ ಓಡಾಡಿದ್ದೀನಿ. ಓಡಾಡಿದಾಗ ನಾನು ಭಾಳಷ್ಟು ಆಸ್ಪತ್ರೆಗಳಲ್ಲಿ ಕೇಳಿದ್ದೀನಿ. ಎಲ್ಲೋ ಒಂದೆರಡು ಆಸ್ಪತ್ರೆಗಳು ಬಿಟ್ಟರೆ ದುಡ್ಡು ತಗೊಳ್ಳೋದು, ಮಿಕ್ಕಿದ ಎಲ್ಲೂ ಪೇಷಂಟ್ಸು ಸಹ ನನಗೆ ಹೇಳಿಲ್ಲ ಮೇಡಮ್ ನಾವು ಇವತ್ತು ಈ ಅಂದರೆ ಫಸ್ಟ್ ಇತ್ತೋ ಏನೋ ಗೊತ್ತಿಲ್ಲ ನನಗೆ, ಬಟ್ ಇವಾಗ ಕಡಿಮೆ ಆಗ್ತಾ ಬಂದಿದೆ. ಜನನೂ ಭಾಳ ಹುಷಾರಾಗ್ತಾ ಬಂದಿದ್ದಾರೆ. ರೊಕ್ಕ ಕೊಟ್ಟು ಮಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾವು ಯಾಕೆ ಕೊಡಬೇಕು ಅದು ನಾನು ಕೇಳೋದು. ನಾವು ಕೊಟ್ಟರೆ ತಾನೇ ಅವ್ರು ತಗೊಳ್ಳೋದು. ನಾವು ತಗೊಂಡ ನಾ ಅವ್ರು ತಗೊಂಡಾಗ ಕಂಪ್ಲೇಂಟ್ ಮಾಡಿ.
ಬಟ್ ಈಗಲೂ ಕೂಡ
ಈಸ್ಕೊಳ್ಳೋದು ಎಷ್ಟು ತಪ್ಪೋ ಕೊಡೋದು ಅಷ್ಟೇ ತಪ್ಪು. ನೀರು ಬಂದೈತೆ, ಬಸ್ ಬತ್ತೈತೆ, ಆಮೇಲೆ ಕಾಮಗಾರಿಗೆಲ್ಲ ಟೆಂಡರ್ ಕರೆದಿದ್ದಾರೆ, ಅದಕ್ಕಿಂತ ಬೇಕಾ?
ಮೇಡಮ್
ನಾವು ಕೇಳಿದಾಗ ಮಾತ್ರ. ನಾನು ಹೇಳ ಅಂಬೇಡ್ಕರ್ ಆಚರಣೆ ಇವತ್ತು ನಾನು ನಮ್ಮ ಜನರಿಗೆಲ್ಲ ಹೇಳ್ಕೊಟ್ಬಿಟ್ಟಿದ್ದೀನಿ. ಅಂಬೇಡ್ಕರ್ ಅಂದ್ರೆ ಹೋರಾಟ, ಅರಿವು, ಜ್ಞಾನ, ಬೆಳಕು ಅಷ್ಟೇ.
ಮೇಡಮ್, ಪೋಕ್ಸೋ ಕೇಸುಗಳು ಜಾಸ್ತಿ ಆಗ್ತವೆ ಜಿಲ್ಲೆಯಲ್ಲಿ, ಪೋಕ್ಸೋ ಕೇಸುಗಳು ಕೂಡ ಜಾಸ್ತಿ ಆಗ್ತದವೆ.
ಮೇಡಮ್ ಇತ್ತೀಚೆಗೆ ಒಂದು
ಪೊಲೀಸರು ಎಲ್ಲ ಒಂದ್ ಕಡೆ ಕರೆದು ರಾಜಿ ಪಂಚಾಯತಿ ಮಾಡಿ ಕಳಿಸ್ತಾ ಇದ್ರೆ ಕೂಡ ಕೆಲವರು ಬಂದ್ಬಿಟ್ಟಿದ್ದಾರೆ. ಜಿಲ್ಲೆಯಲ್ಲಿ ನಡೀತಾ ಇದೆ.
ನೋಡಪ್ಪ, ನಾನೊಂದು ಮಾತು ಹೇಳ್ತೀನಿ. ಮೀಡಿಯಾ ಮುಂದೆ ಹೇಳೋದು ಒಂದು, ಒಳಗಡೆ ನಡೆಯೋದು ಒಂದು. ಹದಿನೇಳು ವರ್ಷ ನಾಲ್ಕು ತಿಂಗಳಾಗಿರುತ್ತೆ, ಗೊತ್ತಾಯ್ತಾ? ಮಗು, ಅವಳು ಹೆಣ್ಣು ಮಗಳು ಬಸ್ರಿನೂ ಆಗ್ಬಿಟ್ಟಿರ್ತಾಳೆ. ಪೋಕ್ಸೋ ಕೇಸ್ ಮಾಡ್ತಾರೆ, ಅವನನ್ನು ಜೈಲ್ಗೆ ಹಾಕ್ತಾರೆ. ಕೈ ಕ ಪೊಲೀಸವರು, ಆಮೇಲೆ ಜನಪ್ರತಿನಿಧಿಗಳು ಅವ್ರ ಹತ್ರ ಹೋಗಿ ತಂದೆ ತಾಯಿ ಇಲ್ಬಾರ್ದಂಗೆ ನನಗೆ ಎಷ್ಟೋ ಕಡೆ ಮೇಡಮ್ ನಿನ್ ನಾಲ್ಕು ತಿಂಗಳೈತೆ ನನ್ನ ಮಗ ಜೈಲಲ್ಲೋನೆ, ಅನಾಥ ಮಗು, ಮದುವೆ ಮಾಡ್ಕೊಂಡಿದೀವಿ, ಬಾಲಮಂದಿರದಲ್ಲಿ ಇಟ್ಟಿರ್ತಾರೆ. ಮೊದಲಿಗೆ ಇದೆಲ್ಲ ತಡಿಬೇಕು ಅಂತಂದ್ರೆ ಬಡತನದಿಂದ ಹೊರಗೆ ಬರಬೇಕು. Poverty is the main reason for all this. ಬಡತನನೇ ಬಾಲ್ಯ ವಿವಾಹಕ್ಕೆ ಮುಖ್ಯ ಕಾರಣ. ಬಡತನ ಇಲ್ಲ ಅಂತಂದ್ರೆ ಯಾರು ಅಪ್ಪ ಅಮ್ಮ ಹದಿನೆಂಟು ವರ್ಷದೊಳಗೆ ಕೆಳಗಡೆ ಮದುವೆ ಮಾಡೋದಿಲ್ಲ. ಸೊ ಬಡತನ ನಿರ್ಮೂಲನೆ ಆಗಬೇಕು ಅಂದ್ರೆ ನನ್ನ ಜನಕ್ಕೆ ಅರಿವು ಬೇಕು, ನಮ್ಮ ಸರ್ಕಾರದ ಯೋಜನೆ ಮುಟ್ಟಬೇಕು, ಅವರು ಬೆಳಿಬೇಕು, ಅವರು ಶಿಕ್ಷಿತರಾಗಬೇಕು, ಅವರು ಸ್ವಾವಲಂಬಿಗಳಾಗಬೇಕು. ಅದೇ ಇದರೆಲ್ಲರ ಉದ್ದೇಶ. ಮಹಿಳಾ ಆಯೋಗದ ಉದ್ದೇಶನೂ ಅವ್ರಿಗೆ ಅರಿವನ್ನ ಮೂಡಿಸೋದು, ಅವರ ಹಕ್ಕುಗಳನ್ನ ಪರಿಚಯ ಮಾಡಿಕೊಡೋದು, ನಮ್ಮ ಹೆಣ್ಣು ಮಕ್ಕಳ ಅವ್ರು ಶೋಷಿತರಾಗಬಾರ್ದು, ಅವ್ರು ಸಬಲೀಕರಣರಾಗಬೇಕು.
ಮೇಡಮ್ ಇತ್ತೀಚೆಗೆ
ಅಷ್ಟು. ಬಿಡದಿ ಬಿಡದಿಯಲ್ಲಿ ಒಂದು ಆ ಮಗು, ಮೂಗ ಮಗುವನ್ನ ನಾಲ್ಕೈದು ಜನ ಇದು ಮಾಡಿ, ಅದ ಅಂದ್ರೆ ನಾನು ಕೆಲವೊಂದು ಇನ್ವೆಸ್ಟಿಗೇಷನ್ದು ಇಲ್ಲಿ ನಾನು ರಿವೀಲ್ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಈಗ ಆಲ್ರೆಡಿ ಪೋಸ್ಟ್ ಮಾರ್ಟಮ್ ರಿಪೋರ್ಟಿಗೆ ಹೋಗಿದೆ. ಬಟ್ ಖಂಡಿತ ಅದು ಒಂದೇನಂತಂದ್ರೆ ಒಡೆದು ಸಾಯಿಸಿರೋದಂತೂ ಸತ್ಯ. ಮಿಕ್ಕಿದೆಲ್ಲ ಎಫ್ ಎಸ್ ಎಲ್ ರಿಪೋರ್ಟ್ ಬಂದ್ಮೇಲೆ ಹೊರಗೆ ಬರುತ್ತೆ. ನೋಡಿ, ನಾವೊಂದು ಮಾತು ಹೇಳ್ತೀನಿ, ಪೊಲೀಸ್ ಇದೆ, ಕಾನೂನು ಇದೆ. ಇವತ್ತು ಜನರು ಅದರೊಟ್ಟಿಗೆ ಜನರ ಮನಸ್ಥಿತಿನೂ ಬದಲಾಗಬೇಕು. ಮಾಡಿದವ್ರು ಯಾರು? ಗಂಡಸು ಮಕ್ಕಳು.
ನಿಮಗೇನ್, ನೀವೇನ್ ಬುದ್ಧಿ, ಏನ್ ಹೊಟ್ಟೆಗೆ ಊಟ ತಿಂತೀರಾ, ಏನ್ ಮಣ್ಣು ತಿಂತೀರಾ ನೀವು? ಹಾ, ಎಲ್ಲಿಂದ ಪರಿವರ್ತನೆ ಆಗ್ಬೇಕು? ಮೊದಲು ಗಂಡಸರ ಮನಸ್, ಈ ತರ ಇರುವಂತ ಮನಸ್ಥಿತಿ ಮೊದಲು ಬದಲಾವಣೆ ಆಗ್ಬೇಕು. ನಂತರ ಸಮಾಜ, ಕಾನೂನು. ಏನ್ ಕಾನೂನು ಗಟ್ಟಿಗಿಲ್ವಾ? ಹಾ, ಜಲ್ ಅಂದ್ರೆ ಅವ್ರಿಗೆ ಜೀವಾವಧಿ ಶಿಕ್ಷೆ ಇದೆ. ಬಟ್ ಏನಂದ್ರೆ ಆದ್ಮೇಲೆ ಆ ಆ ಟೈಮ್ ನಡೆಯತ್ತಲ್ಲ, ನಾವು ಅದನ್ನು ಸಹ ಸರ್ಕಾರಕ್ಕೆ ಬರ್ದಿದ್ದೀವಿ, ಫಾಸ್ಟ್ ಟ್ರ್ಯಾಕಿಗೆ ಹಾಕ್ಬೇಕು. ಯಾಕಂದ್ರೆ ನ್ಯಾಯ ಬೇಗ ಸಿಗಬೇಕು. ಏನಾಗುತ್ತೆ, ಬಡವರು ಮಗಳನ್ನ ಮಾಡಿರ್ತಾರೆ, ಬಡವರು ಹೋರಾಟ ಮಾಡಕ್ಕಾಗೋದಿಲ್ಲ. ಸೌಜನ್ಯನ ಕೇಸ್ ಎಲ್ಲೋದ್ರೂ ನನಗೆ ಕೇಳ್ತಾರೆ, ಸೌಜನ್ಯನು ನನ್ನ ಮಗಳ ಸಮಾನ. ಆದ್ರೆ ಹನ್ನೆರಡು ವರ್ಷ ಆಗಿದೆ, ನ್ಯಾಯಾಲಯದ ತೀರ್ಪಾಗಿದೆ, ಅಕ್ವಿಟ್ ಆಗಿದ್ದಾರೆ. ನ್ಯಾಯಾಲಯವನ್ನ ನಾನು ಮತ್ತೆ ಪ್ರಶ್ನೆ ಮಾಡೋದಕ್ಕೆ ಆಯೋಗ ಆಗೋದಿಲ್ಲ, ನಾನು ಸಂವಿಧಾನದ ಒಂದು ಅಂಗ. ಮತ್ತೆ ಹೋಗ್ಲಿ ಪಿ I ಎಲ್ಗೆ. ನಾನು ಸೌಜನ್ಯನ ತರ ಪ್ರತಿಯೊಂದು ಮಗಳ ಪರ ನಾನು. ಯಾವ ಹೆಣ್ಣು ಮಗಳಿಗೂ ಆ ತರ ಆಗಬಾರ್ದು. ಏನಾಗುತ್ತೆ ಅದೇ ಆಗತ್ತೆ, ನಾನು ಏನು ಮಾಡ್ಲಿಕ್ಕೆ ಬರೋದಿಲ್ಲ. ಗೊತ್ತಾಯ್ತು, ಬಟ್ ಅದು ನನಗ್ ಮಾಡಕ್
ಇವರೇ ಎಕ್ಸ್ಕ್ಯೂಸ್ ಮೀ. Okay madam.
ಇವತ್ತು ಮಕ್ಕಳಾಗ್ಲಿ, ಯುವಕರಾಗ್ಲಿ, ಜನರು, ವಿದ್ಯಾಭ್ಯಾಸ ಗೊತ್ತಿಲ್ಲದೆ ಇರೋರು ಇವತ್ತು ಎಲ್ಲರನ್ನ ತಲುಪಬೇಕು ಅಂತಂದ್ರೆ ಸಾಮಾಜಿಕ ಜಾಲತಾಣನೇ ಇವತ್ತು ಬಹಳ ಮುಖ್ಯವಾದಂತ ಮುಖ್ಯವಾಹಿನಿ. ಪೇಪರ್ ಎಷ್ಟು ಜನ ಓದ್ತಾರೆ ಅಲ್ವಾ? ಎಲ್ಲರೂ ಟಿವಿ ನೋಡೋದಿಲ್ಲ, ಬಟ್ ಎಲ್ಲರ ಕೈಯಲ್ಲೂ ಮೊಬೈಲ್ ಇದೆ. ಮಹಿಳಾ ಆಯೋಗ ಇದೆ ಅಂತ ತಲುಪೋದೆ ಸಾಮಾಜಿಕ ಜಾಲತಾಣದಿಂದ. ಮಹಿಳಾ ಆಯೋಗದ ಒಂದು ಭಾ ಪ್ರಮುಖವಾದಂಥ ಒಂದು ಉದ್ದೇಶನೇ ಅರಿವು, ಜನರಲ್ಲಿ ಅರಿವು ಮೂಡಿಸೋದು. ಸೊ ಹಾಗಾಗಿ ನಾನು ಎಲ್ಲೇ ಹೋದರೂ ನಾನು ಏನು ಮಾತಾಡ್ತೀನಿ, ನಾನು ಏನು ಕೆಲಸ ಮಾಡ್ತಾ ಇದ್ದೀನಿ ಅನ್ನೋದು ಜನರಿಗೆ ಮುಟ್ಟದೆ ಭಾಳ ದೊಡ್ಡ ಒಂದು ಮಹಿಳಾ ಆಯೋಗದ ಕೆಲಸ. ಅದು ನಾನು ಕರೆಕ್ಟಾಗಿ ಮಾಡ್ತಾ ಇದ್ದೀನಿ.
ಮೇಡಮ್, ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಏನು ಈಗ ಸುದ್ದಿ ಹರಿದಾಡ್ತಿದೆ, ಏನು ಈ ಥರ ಒಂದು ಅವಹೇಳನಕಾರಿಗಳ ಸುದ್ದಿಗಳು ಸಹ ಪ್ರಸಾರ ಆಗ್ತಿರ, ಅದ್ರ ಬಗ್ಗೆ ತಮ್ಮ ಏನು ಹೇಳ್ತೀರಾ ಮೇಡಮ್?
ಅವಹೇಳನ ಮಾಡೋರ ಬಗ್ಗೆ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ. ಎಷ್ಟು ಜನರಿಗೆ ಮಹಿಳಾ ಆಯೋಗದಿಂದ ಒಳ್ಳೇದಾಗತ್ತೆ, ಏನೆಲ್ಲ ಮಾಡ್ಬೋದು ಅದಷ್ಟು ಬಗ್ಗೆನೇ ನಾನು ಆಲೋಚನೆ ಮಾಡೋದು. ಯಾಕಂದರೆ ನನಗೆ ಮುನ್ನೂರ ಅರವತ್ತೈದು ದಿನನೂ ಸಾಕಾಗಲ್ಲ, ಅಷ್ಟೊಂದು ಸಮಸ್ಯೆಗಳಿದ್ದಾವೆ. ಮೂವತ್ತೊಂದು ಜಿಲ್ಲೆ ಇದೆ, ಒಂದು ದಿನನೂ ಮನೇಲಿ ಕೂಡಲ್ಲ ನಾನು. ಪ್ರತಿ ಊರು, ಪ್ರತಿ ಜಿಲ್ಲೆ. ನಮ್ಗೇನಂತಂದ್ರೆ ಸಂ ಮಹಿಳಾ ಆಯೋಗ ಅಂತಂದ್ರೆ ಆ ಹೆಣ್ಣಿನ ಸಂವಿಧಾನದ ಹಕ್ಕುಗಳನ್ನ ಕೊಡಿಸುವಂಥದ್ದು, ಅವಳ ದೌರ್ಜನ್ಯಕ್ಕೆ, ಅವಳ ಒಂದು ಅವಳಿಗೆ ಒಂದು ಶಕ್ತಿಯಾಗಿ ನಿಂತ್ಕೊಳ್ಳೋದು, ಅವಳ ಧ್ವನಿಯಾಗಿ ನಿಂತ್ಕೊಳ್ಳೋದು. ಎಲ್ಲೇ ಏನಾದರೂ ನಡೆದ್ರೆ ಅಥವಾ ಅವಳಿಗೆ ಸರ್ಕಾರದ ಯೋಜನೆಗಳು ಯಾವುದು ಸಿಗ್ಲಿಲ್ಲ ಅಂತಂದ್ರೆ ನಾವು ಸರ್ಕಾರಕ್ಕೆ ಬರೆದು ಆ ಯೋಜನೆಗಳನ್ನ ಮುಟ್ಟಿಸೋ ಹಾಗೆ ಮಾಡುವಂಥದ್ದು, ಮತ್ತೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದು. ಸೊ ಅವಹೇಳನಕಾರಿ ನೋಡಿ, ಈಗ ಸಾವಿರಾರು ಜನ ಪ್ರೀತಿ ಮಾಡೋ ಕಡೆ ಅಂಥವರು ಇರ್ತಾರೆ. ಅದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ನನ್ನ ಕೆಲಸ ಏನು ಅಷ್ಟೇ ಮಾಡೋಕ್ಕೆ ನಾನು ಇಷ್ಟಪಡ್ತೇನೆ. ಮತ್ತೆ ಎಲ್ಲರೂ ತಿಳ್ ಮಹಿಳಾ ಆಯೋಗದ ಥರ ಮಕ್ಕಳ ಆಯೋಗನೂ ಇದೆ. ಎಲ್ರಿಗೂ ಎಷ್ಟೊಂದು ಕಡೆ ಮಕ್ಕಳ ಮೇಲೆ ದೌರ್ಜನ್ಯ ನಡೀತಾ ಇರುತ್ತೆ, ಅತ್ಯಾಚಾರ ಆಗತ್ತೆ, ಮತ್ತೆ ಪೋಕ್ಸೋ ಕೇಸ್ಗಳಾಗ್ತಾ ಇರ್ತವೆ. ಇದ್ರ ಮುಖಾಂತರ ನಾನು ಎಲ್ರಿಗೂ ಏನ್ ತಿಳಿಸೋದು ಅಂತಂದ್ರೆ, ಮಹಿಳಾ ಆಯೋಗದ ಥರನೇ ಮಕ್ಕಳ ಆಯೋಗನೂ ಇದೆ. ಮಕ್ಕಳ ಆಯೋಗಕ್ಕೆ ನೀವು ಕಂಪ್ಲೇಂಟ್ ಕೊಡಬೇಕು. ಮಕ್ಕಳ ಆಯೋಗದ ಅಧ್ಯಕ್ಷರು ಇದ್ದಾರೆ, ಅದ್ರ ಬಗ್ಗೆನೂ ನಿಮ್ಗೆ ಗಮನ ಇರಲಿ. ಅಧ್ಯಕ್ಷರು ಸಹ ಅವರ ಜವಾಬ್ದಾರಿ ಇರುತ್ತೆ. ಎಲ್ಲಿ ಮಕ್ಕಳಿಗೆ ಏನಾದ್ರೂ ಆದಾಗ ಅವರಲ್ಲಿ ವಿಸಿಟ್ ಮಾಡಬೇಕು. ಆ ಮಗುಗೆ ದನಿ, ಆ ಮಗು ಮತ್ತೆ ಆ ಮನೆ ಕುಟುಂಬದವರಿಗೆ ಧ್ವನಿಯಾಗಿ ನಿಂತ್ಕೋಬೇಕು. ಕೆಲವೊಂದ್ಸಲ ನಾನು ತಾಯಿ ಹೃದಯ ಇರೋಳು, ನಾನು ಖಂಡಿತವಾಗ್ಲೂ ಯಾವ್ದಾದ್ರು ಒಂದು ಮಗುಗೆ ಏನಾದ್ರೂ ಆದಾಗ ನಾನು ವಿಸಿಟ್ ಮಾಡ್ತೀನಿ. ಕೆಲವೊಂದ್ಸಲ ನಾನು ಬೇರೆ ಜಿಲ್ಲೆಗಳಿಲ್ದಿದ್ದಾಗ ಆ ಒಂದು ಕುಟುಂಬವನ್ನ ನಾನು ವಿಸಿಟ್ ಮಾಡದೇ ಇರೋಕ್ಕೆ ಕೆಲವೊಂದ್ಸಲ ಆಗೋದಿಲ್ಲ, ವಿಸಿಟ್ ಮಾಡಕ್ ಆಗೋದಿಲ್ಲ. ಆ ಸಮಯದಲ್ಲಿ ನನ್ನನ್ನು ತಪ್ಪು ತಿಳ್ಕೊಬೇಡಿ. ಆದ್ರೆ ಮಹಿಳಾ ಆಯೋಗನೂ ಮಹಿಳಾ ಆಯೋಗದ ಥರ ಮಕ್ಕಳ ಆಯೋಗನೂ ಇದೆ. ಅದೂ ಸಹ ಪವರ್ಫುಲ್ ಕಮಿಷನ್. ಮಕ್ಕಳ ಆಯೋಗನೂ ತುಂಬ ದೊಡ್ಡ ಸರ್ಕಾರ ಸಂವಿಧಾನ, ಬಹಳ ದೊಡ್ಡ ಶಕ್ತಿಯುತವಾದಂಥ ಒಂದು, ಅದೂ ಸಹ ಇಂಡಿಪೆಂಡೆಂಟ್ ಸ್ವತಂತ್ರವಾದಂಥ ಒಂದು ಅಂಗ. ಸೊ ಮಕ್ಕಳ ಆಯೋಗದ ಬಗ್ಗೆನೂ ಎಲ್ರಿಗೂ ಗಮನ ಇರಲಿ. ಮಹಿಳಾ ಆಯೋಗಕ್ಕೆ ಎಲ್ಲ ಹೇಗೆ ನೀವು ಪ್ರಶ್ನೆ ಮಾಡ್ತೀರಾ ಹಾಗೇನೆ ಮಕ್ಕಳ ಆಯೋಗಕ್ಕೂ ನೀವು ಪ್ರಶ್ನೆ ಮಾಡೋದನ್ನ ನೀವು ಕಲಿಬೇಕಾಗತ್ತೆ, ಕೇಳಬೇಕಾಗತ್ತೆ, ಹೋಗ್ಬೇಕಾಗತ್ತೆ, ಪ್ರಶ್ನೆನೂ ಮಾಡ್ಬೇಕಾಗತ್ತೆ, ಕಂಪ್ಲೇಂಟ್ಸು ಕೊಡ್ಬೇಕಾಗತ್ತೆ.